ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಬೇಸಿಗೆಯ ಹಪ್ಪಳ ಸಂಡಿಗೆ ರೆಸಿಪಿ ಒಳಗೆ ಮತ್ತೊಂದು ಆ್ಯಡ್ ಮಾಡ್ಕೊಂಡು ಬಿಡ್ರಿ, ರವಾ ಸಂಡಿಗೆ. ರವೆಯಿಂದ ಹಿಂಗೆ ಮಾಡ್ತಾರಂಥೇಳಿ ನೀವು ಅಂತೀರಿ, ಅಷ್ಟು ಮಸ್ತಾಗಿ ಭಾಳ ಸುಲಭವಾಗಿ ಇವತ್ತಿನ ವಿಡಿಯೋದಾಗ ನಾವು ನಿಮ್ಗೆ ರವಾಯಿಂದ ಮಾಡಿರುವಂತಹ ಸಂಡಿಗೆಯ ಕಂಪ್ಲೀಟ್ ಪ್ರೊಸೀಜರನ್ನು ತೋರಿಸ್ತೇವೆ ರೀ. ಅದಕ್ಕಿಂತ ಮೊದಲ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಫೇಸ್ಬುಕ್ದಾಗ ಫಾಲೋ ಮಾಡಿಲ್ಲ ಅಂತಂದ್ರೆ ಫಾಲೋ ಮಾಡಿ. ಹಾಗಾದ್ರೆ ಶುರು ಮಾಡೋಣ ಬರ್ರಿ. ಹಾಗಾದ್ರೆ ಮೊದಲಿಗೆ ಏನು ಮಾಡ್ಬೇಕ್ರಿ, ಮೊದಲಿಗೆ ಒಂದು 5 ಕಪ್ ನಾವಿಲ್ಲಿ ಸಣ್ಣ ರವಾ ಅಥವಾ ಚಿರೋಟಿ ರವಾ ತಗೋರಿ, ಅಥವಾ 0 ನಂಬರ್ ರವಾ ಅಂತ ನೋಡ್ರಿ. ಅದನ್ನು 5 ಕಪ್ಪ ಒಂದು ಪಾತ್ರೆ ಒಳಗೆ ನಾವು ತಗೊಳತ್ತೀವಿ, ಗೊತ್ತಾತ್ರಲ್ಲ, 5 ಕಪ್ ರವಾ. ಆಮೇಲೆ ಈಗ ನೋಡಿ ಹಿಂಗಿರ್ತೈತ್ರಿ ರವಾ, ಇಷ್ಟು ಸಣ್ಣಂದ ನೀವು ರವಾ ತಗೊಳ್ಬೇಕಾಗೈತಿ, ಗೊತ್ತಾತ್ರಲ್ಲ. ಇದು ಯಾವ ರವಾ ಅಂತೇಳಿ ನೀವು ಬೇರೆ ಬೇರೆ ಹೆಸರಿಂದ ಕರಿತಿರ್ತೀರಿ, ಅದಕ್ಕೆ ನಿಮಗೆ ತೋರಿಸಿದ್ದು. ಹಂಗೆ ಅದಾದ ಮೇಲೆ ಈಗ ರವಾದಾಗ ಏನು ಮಾಡೋಣಪ್ಪ ಅಂತಂದ್ರೆ ನೀರು ಹಾಕೋಣ. ನೀರು ಭಾಳ ಸಾಕ್ರಿ, ಯಾಕಂತಂದ್ರೆ ಅದು ಒಮ್ಮೆ ಕುಡಿದು ಬಿಡ್ತೈತ್ರಲ್ಲ, ಅದಕ್ಕೆ ನೀರು ಹಾಕಿ ನೆಕ್ಸ್ಟ್ ಅದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡೋಕೆ ಸ್ಟಾರ್ಟ್ ಮಾಡಿರಿ, ತಿಳಿತ್ರಿ. ಹಿಂಗೆ ಚಂದಂಗಿ ಕೂಡಿಸ್ಬೇಕಂದ್ರೆ ನೀರೊಳಗದ ಸ್ವಲ್ಪ ಜಾಸ್ತಿನೇ ನೀರು ಹಾಕ್ರಿ. ಆಮೇಲೆ ಅದನ್ನು ಮಿಕ್ಸ್ ಮಾಡಿ, ಮತ್ತು ನೀರು ಕುಡಿಯಾಕ್ತಿರ್ತದೆ ಬೇಕಂತಂದ್ರೆ ಮತ್ತೊಂದು ಸ್ವಲ್ಪ ನೀವು ಹಾಕ್ರಿ. ನೀವೇನು ಮಾಡಿರಿ ಅಂತಂದ್ರೆ ಈ ಪಾತ್ರೆ ಸ್ವಲ್ಪ ಸಾಂದ್ ಆಕೈತ್ರಲ್ಲ, ಅದಕ್ಕೆ ಇದನ್ನೆಲ್ಲ ಏನು ಮಾಡೋಣಪ್ಪ ಅಂತಂದ್ರೆ ನಾವು ಒಂದು ದೊಡ್ಡ ಪಾತ್ರೆ ಅಥವಾ ಒಂದು ಬುಟ್ಟಿ ಒಳಗೆ ಟ್ರಾನ್ಸ್ಫರ್ ಮಾಡ್ಕೋತೀವಿ. ಯಾಕಂತಂದ್ರೆ ಇದು ಸಾಂದಾಗೈತೆ, ಯಾಕಂದ್ರೆ ಅದಕ್ಕೆ ಇನ್ನೂ ನೀರು ಬೇಕ್ರಿ. ಈಗ ನೋಡ್ಬೋದು ನೀವು, ಅದನ್ನೆಲ್ಲ ನಾವು ಒಂದು ಬುಟ್ಟಿ ಒಳಗೆ ಅಥವಾ ಒಂದು ದೊಡ್ಡ ಪಾತ್ರೆ ಒಳಗೆ ನಾವು ಟ್ರಾನ್ಸ್ಫರ್ ಮಾಡ್ಕೋತೀವಿ, ಗೊತ್ತಾತ್ರಲ್ಲ. ಈಗ ಅದಕ್ಕೆ ಬೇಕಂತಂದ್ರೆ ಇನ್ನೊಂದು ಸ್ವಲ್ಪ ನೀವು ಏನು ಮಾಡ್ಬೋದು ರೀ, ನೀರು ಹಾಕಿ ಮಿಕ್ಸ್ ಮಾಡ್ಬೋದು, ಗೊತ್ತಾತ್ರಲ್ಲ. ಅದಕ್ಕೆ ಇನ್ನೊಂದು ಸ್ವಲ್ಪ ನಾವು ನೀರನ್ನು ಹಾಕಿ ಹಂಗೆ ಬಿಟ್ಟು ಬಿಡ್ರಿ, ಒಂದು 15 ನಿಮಿಷ ಹಂಗೆ ಬಿಟ್ಟು ಬಿಡ್ರಿ. ಅಂದ್ರೆ ಆ ರವೆ ಎಲ್ಲ ಕೆಳಗೆ ಹೋಗಿ ನೀರಟ್ಟ ಮ್ಯಾಲೆ ಉಳಿಬೇಕು. ಆಮೇಲೆ ಆ ನೀರೇನಿರ್ತಾವಲ್ಲ ಅವನ್ನ ಹಿಂಗೆ ತೆಗೆದು ಬಿಡ್ಬೇಕಾಕೈತಿ, ಗೊತ್ತಾತ್ರಿ. ಈಗ ನೋಡಿ, ಆ ಮ್ಯಾಲೆ ನಿಂತಿದ್ದ ನೀರೆಲ್ಲನ ತೆಗೆದು ಬಿಟ್ಟ ಮತ್ತೆ ಆ ಬುಟ್ಟ್ಯಾಗ ಅಂದ್ರೆ ರವೆ ಐತ್ರಲ್ಲ, ಅದ್ರಾಗ ವಾಪಸ್ ಮತ್ತೆ ನಾವು ನೀರು ಹಾಕ್ಬೇಕಾಕೈತಿ. ನೀರು ಹಂಗೆ ಮತ್ತೆ ಮ್ಯಾಲೆ ನಿಲ್ಲೋಂಗಣ ನೀರನ್ನು ನೀವು ಹಾಕ್ಬೇಕಾಕೈತಿ ರೀ, ಗೊತ್ತಾತ್ರಲ್ಲ. ಹಿಂಗೆ ನೀವೇನು ಮಾಡ್ಬೇಕ್ರಿ ಅಂತಂದ್ರೆ ಈ ನೀರು ಹಾಕಿ ಓವರ್ ನೈಟ್ ಇಟ್ಟು ಬಿಡ್ಬೇಕ್ರಿ. ಇಟ್ಟ ಮರುದಿನ ಮುಂಜಾನೆ ಮತ್ತೆ ಆ ಮ್ಯಾಲೆ ನಿಂತಿದ್ದು ನೀರನ್ನು ನೀವು ಹಿಂಗೆ ತೆಗೆದು ಬಿಡ್ಬೇಕಾಕೈತಿ, ಗೊತ್ತಾತ್ರಲ್ಲ. ನೋಡಿ, ಇಷ್ಟ ಸಿಂಪಲ್ ಆಗೈತ್ರಿ, ಆದ್ರೆ ಪ್ರೊಸೀಜರ್ನ ಚಂದಂಗೆ ಫಾಲೋ ಮಾಡಿರಿ, ಮಸ್ತಂಗೆ ನಿಮ್ಗೆ ಸಂಡಿಗೆ ಬರ್ತಾವೆ. ಈಗ ನೋಡ್ರಿ, ನೀರೆಲ್ಲ ತೆಗೆದಾದ್ಮೇಲೆ ರವಾ ಇಟ್ಟಿದ್ದೀವಿ. ಹಂಗೆ ಒಂದು ಪಾತ್ರೆದಾಗ ಏನು ಮಾಡೋಣಪ್ಪ ಅಂತಂದ್ರೆ ಆ ತಂಬಿಗೆ ಏನು ನೋಡತ್ತಿರಲ್ಲ ವಿಡದಾಗ, ಅದರಲ್ಲೇ 1.5 ತಂಬಿಗೆಯನ್ನು ನಾವಿಲ್ಲಿ ನೀರು ಹಾಕಕತ್ತೀವಿ, ನೋಡ್ಬೋದು ರೀ. ಒಂದ್ಸಲ ಫಸ್ಟಿಗೆ ಒಂದು ತಂಬಿಗೆ ಹಾಕೋದ್ರಿ, ಅದಾದ್ಮೇಲೆ ಅದಕ್ಕೆ ಇನ್ನೊಂದು ಅರ್ಧ ತಂಬಿಗೆ ನೀರು ಹಾಕಿ ಕುದಿಯಾಕ ಇಟ್ಟಿದ್ದೆವು. ಅದ್ರಾಗ ಒಂದಿಟ್ಟ ನೋಡ್ಕೊಂಡ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ರಿ, ಯಾಕಂತಂದ್ರೆ ಭಾಳ ಅದು ಬೇಕಾಗಿಲ್ಲ. ಅದಕ್ಕೆ ಅದ್ರ ಜೊತೆ ಸ್ವಲ್ಪ ಪಾಪಡ್ ಖಾರನು ಹಾಕಕತ್ತೀವಿ, ಸ್ವಲ್ಪ ಪಾಪಡ್ ಖಾರ, ಸ್ವಲ್ಪ ಉಪ್ಪ. ಅದಾದ್ಮೇಲೆ ಅದನ್ನು ಮಿಕ್ಸ್ ಮಾಡಿ ಚಂದಂಗಿ ನೀರ ಸಣ್ಣಂಗಿ ಕುದಿ ಬರತ್ತಿರ್ತಾವ್ರಲ್ಲ, ಅವಾಗೇನು ನಾವು ರವೆ ಮಾಡಿ ಇಟ್ಟಿದ್ದೇವ್ರಲ್ಲ ಅದನ್ನು ಒಂದು ಕೈಲಿ ಹಾಕ್ರಿ, ಒಂದು ಕೈಲಿ ತಿರ್ವ್ಯಾಡ್ಕೋತ ಇರಬೇಕಾಕೈತ್ರಿ ನೀವು. ಹಂಗೆ ಒಂದು ಸಲ ಹಾಕಿದ್ರಿ ಅಂತಂದ್ರೆ ರವೆ ಪಟ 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 ತಿರ್ವ್ಯಾಡೋದ್ರಿ, ಭಾಳ ಹೊತ್ತನ ಬಿಡಂಗಿಲ್ಲ.
ಗಂಟದು ಏನು ಉಳಿಯಂಗಿಲ್ಲ. ಚೆನ್ನಾಗಿ ಒಂದು ಹುಟ್ಟಿರ್ತೈತ್ರಲ್ಲ, ಅದರಲ್ಲೇ ತೊಗೊಂಡು ಹಿಂಗೆ ತಿರ್ವಾಡಕ್ಕೆ ಸ್ಟಾರ್ಟ್ ಮಾಡಿರಿ. ಗ್ಯಾಸ್ ಮೀಡಿಯಮ್ ಫ್ಲೇಮ್ದಾಗ ಇರಲಿ, ನೀವು ಮಿಕ್ಸ್ ಮಾಡ್ಕೋತ ಇರ್ರಿ. ಅದು ಬರ್ಬರ್ತಾ ಬರ್ಬರ್ತಾ ಏನಾಗ್ತೈತಿ ಅಂತಂದ್ರೆ ಗಟ್ಟಿ ಹಾಕೋತ ಬರ್ತೈತಿ, ಗೊತ್ತಾದ್ರಲ್ಲ. ಈಗ ಅಕ್ಕಿ ಸಂಡಿಗೆ ಏನು ನೀವು ಮಾಡತ್ತಿರ್ತೀರಿ ಅವಾಗ ಹೆಂಗೆ ಬರ್ತೈತಿರಲ್ಲ, ಸೇಮ್ ಟು ಸೇಮ್ ಅದೇ ಟೆಕ್ಸ್ಚರ್ದಾಗನ ಬರ್ತೈತಿ. ರವಾ ಪೂರ್ತಿ ರಾತ್ರಿ ಏನು ನೆನೆದಿರ್ತೈತಿರಲ್ಲ, ಚೆನ್ನಾಗಿ ಇಲ್ಲಿ ಪೂರ್ತಿ ಸಾಫ್ಟ್ ಆಗಿರ್ತೈತಿ ರೀ. ನಿಮ್ಗೆ ಆರಾಮ್ ಸರಿಯಾಗಿ ಮಾಡ್ಕೊಳಕ್ಕೆ ಈಸಿ ಅನಿಸ್ತೈತಿ. ಆಮೇಲೆ ಇನ್ನೊಂದು ಏನ್ರಿ ಅಂತಂದ್ರೆ ಅಲ್ಲಿ ಉಪ್ಪದು ಹಾಕಿದ್ರಲ್ಲ, ಅಲ್ಲಿ ನೀವು ಬೇಕಂತಂದ್ರೆ ಇದ್ರಾಗ ಜೀರಿಗೆನೂ ಹಾಕೋಬೋದು ರೀ. ಆಮೇಲೆ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಪ್ಲೇಟ್ ಒಂದು ಸ್ವಲ್ಪ ಅಥವಾ ಒಂದು ಪರಾತ್ ಮುಚ್ಚ್ರಿ. ಅದಾದ್ಮೇಲೆ ಈಗ ಚಕ್ಲಿ ಅಥವಾ ಸಂಡಿಗೆಯನ್ನು ಮಾಡೋದೈತ್ರಿ. ಅದಕ್ಕೆ ನಾವು ಈಗ ಆ ಎಷ್ಟೇನು ನಾವೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಟ್ಟಿದ್ದೀವಲ್ಲ ರವಾದ, ಅದನ್ನು ಒಂದು ಬುಟ್ಟಿ ಒಳಗೆ ಹಾಕಿ ತೆಗ್ದ ಇಟ್ಕೊಂಡೆವು. ಇನ್ನು ಮಾಳ್ಗಿ ಮೇಲೋ ಅಥವಾ ಎಲ್ಲಿ ಚಕ್ಲಿ ಹಾಕತ್ತಿರ್ತಿರಲ್ಲ ಅಲ್ಲಿ ನೋಡ್ಬೋದು ನೀವು. ಅಥವಾ ಚಕ್ಲಿ ಅಂದ್ರೆ ಏನ್ರಿ, ಸಂಡಿಗೆ ಚಕ್ಲಿ ಮಣಿ ಐತಿರಲ್ಲ, ಅದಕ್ಕೆ ಚಕ್ಲಿ ಚಕ್ಲಿ ಏನತ್ತೆ ನಿಮಗೆ. ಆಮೇಲೆ ಈಗ ಸಂಡಿಗೆ ಮಣಿ ಅಥವಾ ಚಕ್ಲಿ ಮಣಿ ಏನಿರ್ತೈತಿರಲ್ಲ, ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಅದಾದ್ಮೇಲೆ ಒಳಗೆ ಆ ಹಿಟ್ಟನ್ನು ನೀವು ತುಂಬಬೇಕಾಕೈತಿ. ನೀವು ಕೈಲೇನು ತುಂಬೋದು, ಚಮಚಲ್ಲಿ ತುಂಬ್ತಂದ್ರೆ ಚಮಚಲ್ಲಿನೂ ತುಂಬೋದು. ಈಗ ಚಕ್ಲಿ ಮಣಿ ಅಥವಾ ಸಂಡಿಗೆ ಮಣಿ ಅಂತೂ ಎಲ್ಲರ ಕಡೆ ಇರ್ತಾವೆ ರೀ. ಮೊದಲಿನ ರೀತಿ ಇರಲಿಲ್ಲ ಅಂತಂದ್ರು ಈಗಿನ ಟೈಪ್ ಸ್ವಲ್ಪ ಹೊಸವರೇ ಇರ್ತಾವೆ. ಅದ್ರಾಗನ ಅತೀ ಸುಲಭವಾಗಿ ನೀವು ಈ ಸಂಡಿಗೆಯನ್ನು ಹಾಕ್ಬೋದು ರೀ, ಗೊತ್ತಾದ್ರಲ್ಲ. ಹಿಂಗೆ ಪೂರ್ತಿ ಅದನ್ನು ಚಂದಂಗೆ ತುಂಬಿ ಸಂಡಿಗೆ ಹಾಕಕ್ಕೆ ಸ್ಟಾರ್ಟ್ ಮಾಡ್ಬೋದು ರೀ. ನೋಡ್ಬೋದು ನೀವು ಎಷ್ಟು ಸಿಂಪಲ್ಲಾಗಿ ಎಷ್ಟು ಬರೋಬ್ಬರಿಯಾಗಿ ಚಂದಂಗೆ ಎಲ್ಲಿ ಕಟ್ ಆಗ್ಲಾರ್ದಂಗೆ ಆ ಸಂಡಿಗೆ ಬರತ್ತಾವ ಅಂಥೇಳಿ. ರವಾಲೆ ಮಾಡಿದ್ದೀವಿ, ಕಟ್ ಆಕೈತೀನಿ ಅಂಥೇಳಿ ನಿಮ್ಗೆ ಕಟ್ ಆಕೈತೇನೆ ಈ ಸಂಡಿಗೆ ಅಂಥೇಳಿ ಡೌಟ್ ಇದ್ರೆ ನೀವೇ ನೋಡ್ಬೋದು ರೀ ವಿಡಿಯೋದಾಗ ಅತಿ ಚಂದಂಗಿ ಆರಾಮ್ ಸರಿಯಾಗಿ ಬರತ್ತಾವ, ಗೊತ್ತಾದ್ರಲ್ಲ. ಹಿಂಗೆ ನೀವು ಎಲ್ಲ ಸಂಡಿಗೆಯನ್ನು ಹಾಕಾಕ ಆರಾಮ್ ಸರಿಯಾಗಿ ಬರ್ತೈತಿ. ಈಗ ನೋಡಿರಿ, ನೀವು ಸ್ವಲ್ಪ ದೊಡ್ಡ ದೊಡ್ಡ ಹಾಕ್ನಂತಂದ್ರೆ ದೊಡ್ಡ ದೊಡ್ಡ ಹಾಕ್ಬೋದು, ಸಣ್ಣ ಸಣ್ಣ ಹಾಕ್ನಂತಂದ್ರೆ ಸಣ್ಣ ಸಣ್ಣ ಹಾಕ್ಬೋದು ರೀ. ಇಲ್ಲ ಚಕ್ಲಿ ಮನೆ ಒಳಗೆ ನೀವು ಬೇರೆ ಪ್ಲೇಟ್ ಹಾಕ್ತನಂತಂದ್ರೆ ಹಾಕ್ಬೋದು ರೀ, ನಡಿತೈತಿ. ಮಸ್ತಾಗಿನ ಬರ್ತಾವು, ಅತಿ ಬರಬ್ಬರಿಯಾಗಿನ ಬರ್ತಾವೆ, ಗೊತ್ತಾದ್ರಲ್ಲ. ಈಗ ನೋಡ್ಬೋದು ಎಲ್ಲನೂ ನಾವು ಬಿಸಿಲಿಗೆ ಹಾಕಿದೆವು, ಹಾಕಿ ಒಣಗಕ್ಕೆ ಬಿಡ್ಬೇಕಾಕೈತಿ ರೀ. ಇವ ಚಲೋ ತಂಗಿ ಒಣಗಿದ್ವು ಅಂತಂದ್ರೆ ಭಾಳ ಭಾರಿಯಾಗಿ ನೀವು ಕರೆದು ತಿನ್ನುವಾಗ ಮಸ್ತ್ ಟೇಸ್ಟ್ ಬರ್ತಾವೆ, ಗೊತ್ತಾದ್ರಲ್ಲ. ಇದನ್ನು ನಾವು ಇವತ್ತು ಒಣಗಾಕಿ ಬಿಡ್ನು ಅಂದ್ರೆ ಒಂದು 4 ತಾಸು ಒಣಗಲಿ. ಒಣಗಿದಾದ್ಮೇಲೆ ನೀವೇನು ಮಾಡ್ಬೇಕ್ರಿ ಅಂತಂದ್ರೆ ಒಂದು ಸೈಡ್ ಒಣಗಿರ್ತಾವೆ, ಆಮೇಲೆ ನೀವು ಬಂದ ತಿರುವಿ ಹಾಕ್ಬೇಕು. ನೋಡ್ಬೋದ್ರಿ, ಸ್ವಲ್ಪ ಒಣಗಿದ ಮೇಲೆ ಒಂದು 4-5 ತಾಸು ಆದ್ಮೇಲೆ ಹೆಂಗೆ ಕಾಣ್ತಾವು ಅಂಥೇಳಿ, ಗೊತ್ತಾದ್ರಲ್ಲ. ಇಷ್ಟು ಆದ್ಮೇಲೆ ನೆಕ್ಸ್ಟ್ ಏನು ಮಾಡ್ಬೇಕಾಕೈತ್ರಿ ನೀವು, ಇಷ್ಟು ಒಣಗಿದ್ದು ಅಂತಂದ್ರೆ ಅವನ್ನ ತಿರುಗಿಸಿ ಹಾಕ್ಬೇಕಾಕೈತಿ, ಅಂದ್ರೆ ಉಲ್ಟಾ ಮಾಡಿ ಹಾಕ್ಬೇಕಾಕೈತ್ರಿ. ಹಿಂಗೆ ಒಂದು 2-3 ದಿನ ನೀವು ಚಂದಂಗಿ ಒಣಗಿಸ್ಬೇಕು. ಬಿಸಿಲು ಬರೋಬ್ಬರಿ ಇತ್ತು ಅಂತಂದ್ರೆ ಭಾಳ ಚಂದಂಗಿ ಜಲ್ದಿನ ಒಣಗ್ತಾವೆ, ನೋಡ್ಬೋದ್ರಲ್ಲ. ಹಿಂಗೆ ನೀವು ತಿರುವಿ ಹಾಕ್ಬೋದು, ಗೊತ್ತಾದ್ರಲ್ಲ. ಅಂದ್ರೆ ಏನಾಗ್ತೈತಿ, ಎರಡು ಸೈಡ್ ತಿರುವಿ ಹಾಕಿದ್ರಿ ಅಂತಂದ್ರೆ ಭಾಳ ಚೆನ್ನಾಗಿ ಎರಡು ಸೈಡ್ ಒಣಗಿದ್ವು ಅಂತಂದ್ರೆ ಭಾಳ ದಿನ ನೀವು ಇಟ್ಕೋಬೋದು ರೀ, ವರ್ಷ ಗಂಟ್ಲೆ ಇಟ್ಕೊಂಡ್ರು ಏನೂ ಆಗಂಗಿಲ್ಲ. ಈಗ ಪೂರ್ತಿ ಒಣಗಿದ ಮೇಲ್ತ ನೋಡ್ಬೋದ್ರಿ ನೀವು ಸಂಡಿಗೆ ಯಾವ ರೀತಿ ಮಸ್ತಾಗಿ ಗಾಲಿ ಗಾಲಿ ಹಿಂಗೆ ಕಾಣತಾವು ಅಂಥೇಳಿ. ಇಷ್ಟಿದ್ದು ಅಂತಂದ್ರೆ ನೀವು ಡಬ್ಬ್ಯಾಗ ಅಲ್ಲಿ ಇಲ್ಲಿ ತೆಗೆದು ಇಟ್ಕೊಂಡ್ರಿ ಅಂತಂದ್ರೆ ಯಾವಾಗ ಬೇಕು ಅವಾಗ ಹಬ್ಬ ಹರಿದಿನ ಇದ್ದಾಗ ರೀ, ಅಥವಾ ಹೋಳ್ಗೆ ಮಾಡಿದಾಗ, ಏನರ ಸ್ವೀಟ್ ಮಾಡಿದಾಗ ಇವನ್ನ ನೀವು ಎಣ್ಣೆ ಕರೆದ ತಿನ್ಬೋದು. ಎಣ್ಣೆಗೆ ಕರಿವಾಗ ನೋಡಿರಿ, ಸ್ವಲ್ಪ ಎಣ್ಣೆ ಕಾದಾದ್ಮೇಲೆ ಅದನ್ನ ಏನು ಎಣ್ಣೆ ಕರಿತಿರ್ಲ ಅವು ಬಿಸಿ ಇದ್ದಾಗ ತಿನ್ನಂಗಿಲ್ಲ, ಸ್ವಲ್ಪ ಆರಬೇಕಾಕತ್ರಿ. ಸ್ವಲ್ಪ ಆರಿದ ಮೇಲೆ ತಿನ್ರಿ, ಭಾಳ ಮಸ್ತಾಗಿ ಕಟುಮ್ ಕುಟುಮ್ ಅಂತೇಳಿ ಭಾಳ ಕ್ರಿಸ್ಪಿಯಾಗಿರ್ತಾವು, ಅಷ್ಟ ಮಸ್ತಾಗಿನೂ ಇರ್ತಾವೆ. ಈ ಒಂದು ರವಾ ಸಂಡಿಗೆ ತಪ್ಪಲಾರ್ದ ನೀವು ಮಾಡ್ತೀರಿ ಅನ್ಕೊಂತೀವಿ. ಹಾಗಾದ್ರೆ ಟ್ರೈ ಮಾಡಿರಿ, ನೆನಪಿರಲಿ. ಇದು Saviruchiya sobagu. ಧನ್ಯವಾದಗಳು.